ಪ್ರೀತಿಯ ಪೋಷಕರೇ ಮತ್ತು ಮಕ್ಕಳೇ, ಇವತ್ತು ಡಾಕ್ಟರ್, ಇಂಜಿನಿಯರ ಅಥವಾ ನಿಮ್ಮ ಆಸಕ್ತಿಯ, ನಿಮ್ಮ ಉತ್ಸಾಹನ? ಈ ಪ್ರಶ್ನೆ ಕೇಳಿದರೆ ಒಂದಷ್ಟು ಗೊಂದಲ ನಿಮ್ಮಲ್ಲಿ ಇರಬಹುದು. ಇವತ್ತಿನ A I, startup, environmental science ಇಂತಹ ಒಂದು ರೂಪಾಂತರಗೊಂಡಿರುವಂತಹ ವೃತ್ತಿ ಕ್ಷೇತ್ರದಲ್ಲಿರುವಾಗ ನಾವು ಇನ್ನೂ ಸಾವಿರದ ಒಂಬೈನೂರ ತೊಂಬತ್ತರ ವೃತ್ತಿ ಕ್ಷೇತ್ರದಲ್ಲಿ ಇನ್ನೂ ಸಿಲುಕಿಕೊಂಡಿದ್ದೇವೆ ಅಂತ ಹೇಳೋ ಒಂದು ಸಂಶಯ ಇದೆ ನಮ್ಮಲ್ಲಿ. ಸೊ ಇವತ್ತು ವಿದ್ಯಾರ್ಥಿಗಳಿಗೆ ಒಂದಷ್ಟು ಮಾಹಿತಿಗಳಿದ್ದರೂ ಕೂಡ ಪರಿಸ್ಥಿತಿಯ ಪರಿಸ್ಥಿತಿ ಆಗಿರ್ಬೋದು, ಒತ್ತಡ ಆಗಿರ್ಬೋದು, ಒತ್ತಾಯಕ್ಕಾಗಿರ್ಬೋದು ಮಣಿದು ಅವರು ತಮ್ಮ ತಮಗೆ ಇಷ್ಟ ಇಲ್ಲದಿದ್ದರೂ ಕೂಡ ಕೆಲವು ಸಬ್ಜೆಕ್ಟ್ಗಳನ್ನು ಆರಿಸಿಕೊಳ್ತಾರೆ. ಅವರ ಇಷ್ಟ ಇಲ್ಲದಂಥ ವೃತ್ತಿ ಕ್ಷೇತ್ರಗಳಲ್ಲಿ ವೃತ್ತಿ ಕ್ಷೇತ್ರಗಳನ್ನು ಆರಿಸಿಕೊಳ್ತಾರೆ. ಅದರ ತದನಂತರದಲ್ಲಿ ಅವರು ಅದರ ಬಗ್ಗೆ ಏನು ಮಾಡ್ತಾರೆ, ನೊಂದುಕೊಳ್ತಾರೆ. ಹೀಗಿರುವಾಗ ನನ್ನ ಪ್ರಶ್ನೆ, ವಿದ್ಯಾರ್ಥಿಗಳು ಯಾವತ್ತಾದರೂ ನೀವು ನಿಮ್ಮ ವ್ಯಕ್ತಿತ್ವದ ಬಗ್ಗೆ, ನಿಮ್ಮ ಆಸಕ್ತಿಯ ಬಗ್ಗೆ, ನಿಮ್ಮ ಉತ್ಸಾಹದ ಬಗ್ಗೆ ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನ ಪಟ್ಟಿದ್ದೀರಾ? ಇವತ್ತು ನೋಡಿ, ವೃತ್ತಿ ಅಂತ ಹೇಳೋದು, ಶಿಕ್ಷಣ ಅಂತ ಹೇಳೋದು ಒತ್ತಾಯ ಅಥವಾ ಒತ್ತಡದಿಂದ ಬರುವಂಥದ್ದಲ್ಲ. ಸೊ ಅದರ ಅದನ್ನು ಆರಿಸಿಕೊಳ್ಬೇಕಾದ್ರೆ ನಿಮಗೆ ನಿಮ್ಮ ವ್ಯಕ್ತಿತ್ವದ ಬಗ್ಗೆ, ನಿಮ್ಮ ಉತ್ಸಾಹದ ಬಗ್ಗೆ, ನಿಮ್ಮ ಆಸಕ್ತಿಯ ಬಗ್ಗೆ ಗೊತ್ತಿರಬೇಕು. ಸೊ ಪ್ರೀತಿಯ ಪೋಷಕರೇ, ಆಸಕ್ತಿ ಅಂತ ಹೇಳುವುದು ಆದಾಯ. ಇವತ್ತು ಮಕ್ಕಳನ್ನು ಒತ್ತಡಕ್ಕೆ ಸಿಲುಕಿಸುವ ಬದಲು ಅವರ ಆಸಕ್ತಿಯನ್ನು ಅನ್ವೇಷಣೆ ಮಾಡಲಿಕ್ಕೆ ನಾವು ಅವರಿಗೆ ಸಹಾಯ ಮಾಡುವ. ಇದು ಹೇಗೆ ಸಹಾಯ ಮಾಡೋದು? ನಾವು ಡ್ರಾ my career ವಿಶೇಷವಾಗಿ ಇದರ ಬಗ್ಗೆ ನಾವು ತುಂಬ ಸಹಾಯ ಮಾಡಲಿದ್ದೇವೆ. ನಿಮಗೆ ಯಾವುದೇ ರೀತಿಯ ಶಿಕ್ಷಣ ಮತ್ತು ವೃತ್ತಿಯ ಬಗ್ಗೆ ಕನ್ಫ್ಯೂಷನ್ ಇದ್ದರೆ ನೀವು ನಮಗೆ ನಮ್ಮನ್ನು ಭೇಟಿ ಮಾಡ್ಬೋದು, ನಮ್ಮ ಆಫೀಸಿಗೆ ಭೇಟಿ ಭೇಟಿ ಮಾಡ್ಬೋದು, ನೀವು ಆನ್ಲೈನ್ ಮೂಲಕ ನಮ್ಮ ಸಹಾಯವನ್ನು ಪಡೆದುಕೊಳ್ಬೋದು. ಸೊ ಮಕ್ಕಳೇ, ನಿಮ್ಮ ಭವಿಷ್ಯವನ್ನು ಒತ್ತಡಕ್ಕೆ ಮತ್ತು ಒತ್ತಾಯಕ್ಕೆ ಮಣಿದು ಹಾಳು ಮಾಡಿಕೊಳ್ಬೇಡಿ. ಸರಿಯಾದ ವೃತ್ತಿ ಕ್ಷೇತ್ರವನ್ನು ತಿಳಿದು ನೀವು ಅದನ್ನು ಆಯ್ಕೆ ಮಾಡಿಕೊಳ್ಳಿ. Thank you.